ಕರ್ನಾಟಕ ರಾಜ್ಯದಲ್ಲಿ ಬಡವರು, ಸಣ್ಣ ಅತಿ ಸಣ್ಣ ರೈತರು ಮತ್ತು ದುರ್ಬಲ ವರ್ಗದವರು, ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ನ್ಯಾಯಾಲಯಗಳಲ್ಲಿ ದೀರ್ಘಕಾಲದವರೆಗೆ ಪ್ರಕರಣಗಳನ್ನು ನಿರ್ವಹಿಸಲು ಅಸಾಧ್ಯವಾದ ಪರಿಸ್ಥಿತಿಯನ್ನು ನಿಭಾಯಿಸಲು ಆದ್ಯತೆಯ ಮೇಲೆ ಅಂಥ ಪ್ರಕರಣಗಳ ವಿಚಾರಣೆ, ಸುನಾವಣೆ ಹಾಗೂ ವಿಲೇವಾರಿಗೆ ಸೂಕ್ತವಾದ ವ್ಯವಸ್ಥೆ ರೂಪಿಸಿ ಕ್ರಾಂತಿಕಾರಕ ಬದಲಾವಣೆಗೆ ದಾಪುಗಾಲ ನೀಡಲಾಗಿದೆ.
ಕೆಳಗೆಲ್ಲ.
ಕರ್ನಾಟಕ ರಾಜ್ಯದ ಪ್ರಸ್ತುತ ಸರ್ಕಾರ ಸಿವಿಲ್ ಪ್ರಕ್ರಿಯಾ ಸಂಹಿತೆಗೆ, ಸಿವಿಲ್ ಪ್ರೊಸೀಜರ್ ಕೋಡ್ಗೆ ಮಾಡಿದ ರಾಜ್ಯ ತಿದ್ದುಪಡಿಗೆ ರಾಷ್ಟ್ರಪತಿಯವರ ಅಂಕಿತ ದೊರಕಿದೆ, ಪ್ರೆಸಿಡೆಂಟ್ಸ್ ಅಸೆಂಟ್ ದೊರಕಿದೆ ಎಂಬುದನ್ನು ಈ ಸದನಕ್ಕೆ ತಿಳಿಸಲು ಅತ್ಯಂತ ಹರ್ಷವೆನಿಸುತ್ತದೆ. ಯಾವುದೇ ಸಿವಿಲ್ ವ್ಯಾಜ್ಯದಲ್ಲಿ ಬಡವರು ಅಥವಾ ಆರ್ಥಿಕವಾಗಿ ದುರ್ಬಲರು ಮತ್ತು ಸಣ್ಣ ಅತಿ ಸಣ್ಣ ರೈತರು 6 ತಿಂಗಳಿಗಿಂತ ಹೆಚ್ಚು ನ್ಯಾಯದಾನಕ್ಕಾಗಿ ಇನ್ನೂ ಕಾಯಬೇಕಾಗಿಲ್ಲ.
ಇಲ್ಲ, ಅವರು ಗೌರವಾನ್ವಿತ.
ಸಣ್ಣ ಮತ್ತು ದುರ್ಬಲ ರೈತ ಹಾಗೂ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಸೇರಿರುವ ವ್ಯಕ್ತಿಗಳು ರಾಜ್ಯದ ವಿವಿಧ ನ್ಯಾಯಾಲಯಗಳಲ್ಲಿ ದೀರ್ಘಕಾಲಿಕ ವ್ಯಾಜ್ಯವನ್ನು ಎದುರಿಸಲು ಸುಸ್ಥಿರ ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ಅಂಥ ವ್ಯಕ್ತಿಗಳಿಗೆ ಭದ್ರತೆಯನ್ನು ಒದಗಿಸಲು ಸಿವಿಲ್ ಪ್ರಕ್ರಿಯಾ ಸಂಹಿತೆ 1908ನ್ನು ಮತ್ತಷ್ಟು ತಿದ್ದುಪಡಿ ಮಾಡುವುದು ವಿಹಿತವಾಗಿರುವುದರಿಂದ ಅಂಥ ಪ್ರಕರಣಗಳಿಗೆ ಯುಕ್ತವಾದ ಕಾಲಾವಧಿಯನ್ನು ಗೊತ್ತುಪಡಿಸುವ ಮೂಲಕ ಶೀಘ್ರ ನಿಗದಿತ ಕಾಲದಲ್ಲಿ ನ್ಯಾಯದೊಂದಿಗೆ ಕಾರ್ಯಕ್ಷಮತೆಯ ಮೇಲೆ ವಿಲೇವಾರಿ ಮಾಡತಕ್ಕದ್ದು. ಅಂಥ ಪ್ರಕರಣಗಳ ತ್ವರಿತ ವಿಲೇವಾರಿಗಾಗಿ ಸೂಕ್ತ ಕಾರ್ಯವಿಧಾನವನ್ನು ರೂಪಿಸುವುದು ಮತ್ತು ಮೇಲಿನ ಉದ್ದೇಶಗಳನ್ನು ಈಡೇರಿಸುವುದು ಅವಶ್ಯಕತೆಯನ್ನು ಮನಗಂಡು ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕರ್ನಾಟಕ ತಿದ್ದುಪಡಿ ವಿಧೇಯಕ 2023ನ್ನು ಕರ್ನಾಟಕ ವಿಧಾನಸಭೆಯಲ್ಲಿ 18/7/2023ರಂದು ಮಂಡಿಸಲಾಯಿತು.
ಅಧ್ಯಕ್ಷರೇ, ಮೋಡ ಬಿತ್ತನೆ ಅಂತಕ್ಕಂಥ ತಂತ್ರಜ್ಞಾನವನ್ನ ನಮ್ಮ ದೇಶದ ಬೆನ್ನೆಲುಬು ಅನ್ನದಾತನನ್ನ ಏನು ಆತ್ಮಹತ್ಯೆಗಳು ನಡೀತಾ ಇದ್ದಾವೆ ಇವತ್ತು. ವರ್ಷಕ್ಕೆ 6,000ರಿಂದ 7,000 ಜನ ಆತ್ಮಹತ್ಯೆ ರೈತರು ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ದಿನಕ್ಕೆ 10ರಿಂದ 15 ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಆದ್ದರಿಂದ ಪ್ರೋಆಕ್ಟಿವ್ ಆಗಿ ನಾವು ಮೋಡ ಬಿತ್ತನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥ ಉದ್ದೇಶದಿಂದಲೇ ಮೊನ್ನೆ ನಾನು ಪ್ರೈವೇಟ್ ಮೆಂಬರ್ ಬಿಲ್ಲನ್ನು ತಂದಿರತಕ್ಕಂಥದ್ದನ್ನ ತಮ್ಮ ಗಣನೆಗೆ ತಂದು, ಮೋಡ ಬಿತ್ತನೆ ಅಂತಂದ್ರೆ ನಮ್ಮ ಇಡೀ ದೇಶದಲ್ಲೇ ನಮ್ಮ ರಾಜ್ಯಗಳಿಗೆ ಏನು 29 ರಾಜ್ಯಗಳಿದಾವೆ, ಆ ರಾಜ್ಯಗಳಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಯಾಕಂದ್ರೆ ಯಾವುದೇ state government they are not competent enough to understand cloud seeding concept and technology. ಆದ್ರಿಂದ ನಮ್ಗೆ ಒಂದೇ ಒಂದು ಅಥೆಂಟಿಕ್ ಸೋರ್ಸ್ ಇರ್ತಕ್ಕಂಥದ್ದು ಅಂತಂದ್ರೆ ಕೇಂದ್ರ ಸರ್ಕಾರದ ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್ ಅಂತ ಏನಿದೆ, ಅದರ ಅಡಿಯಲ್ಲಿ 30 ವರ್ಷಗಳ ಕಾಲ ಸುದೀರ್ಘವಾದ ಒಂದು ಸಂಶೋಧನೆಯನ್ನು ಮಾಡಿದ್ರಿಂದ ಅವರನ್ನ ನಾವೆಲ್ಲ ನಂಬಬೇಕಾಗುತ್ತದೆ ಮಾನ್ಯ ಅಧ್ಯಕ್ಷರೇ.
ಪ್ರಕಾಶ್ ಕೋಳಿವಾಡ ಅವರವರು ಅತ್ಯಂತ ಸಮರ್ಥನೀಯವಾಗಿ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಮಾತನಾಡುವಂಥ ಸಂದರ್ಭದಲ್ಲಿ ಅನೇಕ ರೀತಿಯಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಸ್ವಾಮ್ಯದಲ್ಲಿ ನಡಿಬೇಕು, ಕೇಂದ್ರ ಸರ್ಕಾರದ ಏಜೆನ್ಸಿಗಳನ್ನು ಉಪಯೋಗಿಸ್ಕೋಬೇಕು, ಆ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಅವ್ರನ್ನ ಬಳಸ್ಕೊಂಡು ಇದನ್ನ ಯೋಜನೆಯನ್ನ ಕಾರ್ಯಸಾಧುವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಈಗ ಬರಗಾಲದ ಬಗ್ಗೆ ಈಗ ಪ್ರಸ್ತಾಪ ಮಾಡಿದರು, ಅಥವಾ ಮುಂದೆ ಕಾವೇರಿಯಿಂದ ನೀರು ಹೋಗ್ಬೇಕಾಗಿರ್ತಕ್ಕಂಥದ್ರ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ರು. ಅದೆಲ್ಲದೂ ಕೂಡ ನಾನು ಕೇಳಿದ್ದೇನೆ. ಆದರೆ ಇದು ಟೆಕ್ನಿಕಲಿ ಪಾಸಿಬಲ್ ಇದ್ರೂ ಕೂಡ ಅದು ಒಂದು ಶಾಶ್ವತವಾದಂಥ ನೆಲೆ ಇರಬೇಕಾಗ್ತದೆ. ಅದ್ರ ಬಗ್ಗೆ ಈಗ ನೀವು ಒಂದು ಬಿಲ್ಲನ್ನು ಕೂಡ ತಂದಿದ್ದೀರಿ, ಇದು ಶಾಶ್ವತ ನೆಲೆ ಮಾಡೋದಕ್ಕೋಸ್ಕರ ಅದನ್ನು ಸ್ವಾಗತ ಮಾಡ್ತೇನೆ. ಮಾಡುವಂಥ ಸಂದರ್ಭದಲ್ಲೂ ಕೂಡ ಅದನ್ನ ಇವತ್ತು ರಾಜ್ಯಕ್ಕೆ ಸೀಮಿತ ಆಗದೆ ಇರತಕ್ಕಂಥ ರೀತಿಯಲ್ಲಿ ಕೊನೆ ಪಕ್ಷ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ನೆರೆಹೊರೆ ರಾಜ್ಯಗಳು, ಇವತ್ತು ನಮ್ಮ ಬಾರ್ಡರ್ನಲ್ಲಿ ಇರ್ತಕ್ಕಂಥದ್ದು ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಕೇರಳ ಇರ್ಬೋದು, ಈ ಭಾಗದಲ್ಲೂ ಕೂಡ ಅವರೆಲ್ಲರೂ ಕೂಡ ಸಾಮೂಹಿಕವಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಈ ಯೋಜನೆ ಅತ್ಯಂತ ಯಶಸ್ವಿ ಆಗಬಹುದು ಅಂತಕ್ಕಂಥ ನನ್ನ ಅನುಭವ ಆಗ್ತದೆ ಅಂತಕ್ಕಂಥ ನನ್ನ ನಂಬಿಕೆ. ಆ ಕಾರಣದಿಂದ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಂಡಿಯನ್ ಮೀಟ್ರಲಾಜಿಕಲ್ ಡಿಪಾರ್ಟ್ಮೆಂಟಲ್ಲಿ ಇವತ್ತು ನಾನು ಸಾಕಷ್ಟು ಕೃಷಿ ಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಸಂಪರ್ಕದಲ್ಲಿದ್ದೆ. ಬಹುಶಃ ನಾವು ಎಷ್ಟೋ ಸಂದರ್ಭದಲ್ಲಿ ಅವ್ರು ಕೊಡ್ತಕ್ಕಂಥ ಸಲಹೆಗಳು ಎಲ್ಲ ಒಂದು ಕಡೆಗೆ ಅದು ಎಲ್ಲ ಒಂದು ಕಡೆಗೆ ತನ್ನ ಅವತ್ತಿನ ಕಾಲಮಾನಕ್ಕೆ ಅದು ಹೊಂದ್ತಾ ಇರಲಿಲ್ಲ. ಎಲ್ಲೋ ಒಂದು ಕಡೆಗೆ ದೇವ್ರು ಹೇಳಿದ ಕೆಲಸನೂ ಎಲ್ಲೋ ಒಂದು ಕಡೆ ಹಳ್ಳಿನಲ್ಲಿ ದೇವ್ರು ಕೇಳ್ತಾರೆ, ಯುಗಾದಿ ಹಬ್ಬ ಆದ್ಮೇಲೆ ಹಬ್ಬ ದೇವ್ರು ಕೇಳ್ತಾರೆ, ಯಾವಾಗ ಮಳೆ ಬರುತ್ತೆ, ಎಷ್ಟು ಮಳೆ ಬರ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅದು ಎಷ್ಟೋ ಸರಿ ನಿಜ ಆಗ್ತದೆ, ಇದು ಸುಳ್ಳಾಗ್ತದೆ. ಇದು ಈ ವೈರುಧ್ಯ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ವಿಜ್ಞಾನ ಅಂತ ಹೇಳ್ತಕ್ಕಂಥ ತೀರ್ಮಾನ ಮಾಡಿ ಅದನ್ನು ಶಾಶ್ವತವಾಗಿ ನೆಲೆ ಮಾಡ್ತಕ್ಕಂಥ ಮತ್ತು ಕೊನೆ ಪಕ್ಷ ಎಲ್ಲ ನೆರೆಹೊರೆ ರಾಜ್ಯದವರು ಕೂಡ ಸಾಮೂಹಿಕವಾಗಿ ಹಮ್ಮಿಕೊಳ್ತಕ್ಕಂಥದ್ದು ಮತ್ತು ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಪಾಲ್ದಾರ ಆಗ್ತಕ್ಕಂಥ ರೀತಿಯನ್ನ ಮಾಡಿದ್ರೆ ಬಹುಶಃ ಅನೇಕ ರೀತಿಯಾದ ಟೆಕ್ನಿಕಲಿ ಪಾಸಿಬಲ್ ಇರ್ತಕ್ಕಂಥದ್ದನ್ನ ಅದು ಕಾರ್ಯಸಾಧು ಮಾಡಬೇಕಾದಾಗ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸೋದಕ್ಕೂ ಕೂಡ ಸಾಧ್ಯ ಆಗ್ತದೆ.
ಇಲ್ಲ ಇಲ್ಲ, ಅವರು
ಆಗ ಆ ಪ್ರಯತ್ನವನ್ನ ಆ ದಿಸೆಯಲ್ಲಿ ಮಾಡಲಿ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿ, ಇದು ಹೇಗೋ ಬಿಲ್ಲನ್ನು ಮಂಡೆ ಮಾಡ್ತೀರಿ, ಅದು ಶಾಶ್ವತವಾದ ನೆಲೆ ಆಗುತ್ತೆ, ಕಾನೂನು ಪ್ರಕಾರ ಆಗುತ್ತೆ, ಅದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಡ್ಬೋದು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಧ್ಯಕ್ಷರು, ಒಂದು ಮಾತು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೀನಿ. ಇದು ಯಶಸ್ವಿ ಆಗ್ಯದ ಅನ್ನುವಂಥ ಪೂರ್ಣ ನಂಬಿಕೆ ನಂದು. ನಮ್ಮ ಕರ್ನಾಟಕದೊಳಗೆ ಆಗ್ಯದ. Earth Sciences Department, Government of India, they have given a certificate, they have the reports. ಇದು ಕೇಳ್ಬೋದು ನೀವು, ಯಾವ ಮತ್ತು ಕ್ಲೌಡ್ ತಾವ ಹೋಗ್ತಾ ಬಿಡ್ರಿ, ತಾವು ಮಳೆ ಹಾಕೋಬಿಡ್ರಿ, ಆಗೋದಿಲ್ಲ. ಈಗ ನಮ್ಮ ಭಾಗದೊಳಗೆ ಮಳೆ ಕ್ಲೌಡ್ಸ್ ನೋಡಿದ್ರೆ ಭಾಳ ದೊಡ್ಡ ದೊಡ್ಡ ಮಳೆ ಆಗ್ಬೇಕು, ನಮ್ಮಲ್ಲಿ ಆಗೋದಿಲ್ಲ. ಯಾಕೆ ಆಗೋದಿಲ್ಲ? The wind velocity in our area, whether it is in Gadag district, whether it is in Bagalkot district, whether it is in Chitradurga district, whether it is in Haveri district, clouds are very speed. The velocity is somewhere around 5.5 to 7 meter per second. ಅಷ್ಟು ಜೋರಾಗಿ ಗಾಳಿ ಇದ್ದಾಗ ಆ ಮೋಡ ಆ ಗಾಳಿಗೆ ಒತ್ತಡಕ್ಕೆ ಮುಂದೆ ಹೋಗಿಬಿಡ್ತದೆ. ಅಂದ್ರೆ ಎಲ್ಲಿ ಮಳೆ ಆಗಬೇಕು ಆ ಮಳೆ ಆಗೋದಿಲ್ಲ, ಮುಂದೆ ಆಗೋದು ಕ್ಲೌಡ್ ಮಳೆ ಆಗ್ಬೋದು, ಅದು ತಿಳಿಯಾಗಿ ಎಲ್ಲೋ ಒಂದು ಕಡೆ ಸ್ವಲ್ಪ ಸ್ವಲ್ಪ ಆಗಿ ಹೋಗ್ಬೋದು. ಆದರೆ ಎಲ್ಲಿ ಕ್ಲೌಡ್ಸ್ ಬಂದಿರ್ತಾವು ಅಲ್ಲಿ ಆ ಕ್ಲೌಡ್ಸ್ ಬಂದಾಗ ಅಲ್ಲಿ ಮಳೆ ಆಗೋದು ಯಾಕೆ ಆಗೋದಿಲ್ಲ ಅಂದರೆ because of velocity of wind. ಈ ಎಲ್ಲ ಸ್ಟಡೀಡ್ ರಿಪೋರ್ಟ್ಸ್ ಇರುವಾಗ, ಈ ಎಲ್ಲ ಸ್ಟಡೀಸ್ ರಿಪೋರ್ಟ್ಸ್ ಇರುವಾಗ ನಾವು ಇದನ್ನು ಅಲ್ಲಗಳೆಯೋದಾಗಲಿ, ಇದನ್ನು ಹಾಸ್ಯ ಮಾಡೋದಾಗಲಿ, ಇದನ್ನು ಯಾವುದೇ ಕಾರಣಕ್ಕೆ ಹಣಕಾಸು ಇದೇ, it is not very costly.
ಆಚರಣೆಗೆ ತರ್ತಕ್ಕಂಥ ಜನ ಅವರು ಉತ್ತಮರಾಗಿದ್ದರೆ ಮಾತ್ರ ಈ ಸಂವಿಧಾನದ ಅಸ್ತಿತ್ವ ಉಳಿತದೆ, ಇಲ್ಲ ಅಂತ ಹೇಳಿದ್ರೆ ಈ ಸಂವಿಧಾನ ಅಸ್ತಿತ್ವ ಕಳ್ಕೊಳ್ತದೆ ಅಂತಕ್ಕಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದೇ ಹೇಳಿದ್ದಾರೆ. ಇಂತಹ ಪರಿಸ್ಥಿತಿಯನ್ನು 75 ವರ್ಷದ ನಂತರ ನಾವು ಈ ನಾಡಿನಲ್ಲಿ, ಈ ದೇಶದಲ್ಲಿ ನೋಡ್ತಾ ಇದ್ದೀವಿ. ಆ ಸಂಬಂಧವಾಗಿ ಕಾಂಗ್ರೆಸ್ ಘನ ಸರ್ಕಾರ ಈ ಸಂವಿಧಾನದ ಆಶಯಗಳನ್ನು ಮತ್ತೆ ಯುವಜನರಿಗೆ, ಜನತೆಗೆ ಮುಟ್ಟಿಸುವಂತಹ ಕೆಲಸವನ್ನು ಈ ಒಂದು ಆಯವ್ಯಯದಲ್ಲಿ ಮೊದಲನೇ ರಕ್ಷಾಪುಟದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಈ ನಾಡಿನ ಜನತೆಯ ಸಮಗ್ರತೆಯ ಪ್ರಜಾಪ್ರಭುತ್ವದ ಅಡಿಪಾಯಕ್ಕೆ ಮತ್ತೊಂದು ಬುನಾದಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಭಾಪತಿಗಳೇ, ಎರಡನೇದಾಗಿ ಈ ಒಂದು ಆಯವ್ಯಯದಲ್ಲಿ ಮಹಾನುಭಾವ ಬಸವಣ್ಣನವ್ರನ್ನ ಕನ್ನಡ ನಾಡಿನ ಸಾಂಸ್ಕೃತಿಕ ರಾಯಭಾರಿ ಅಂತಕ್ಕಂಥದ್ದನ್ನ ಸಾಂಸ್ಕೃತಿಕ ನಾಯಕರು ಅಂತಕ್ಕಂಥ ಬಿರುದನ್ನು ಕೊಟ್ಟು ಸರ್ಕಾರ ಗೌರವಿಸಿರ್ತಕ್ಕಂಥದ್ದು. ಇದು ನಿಜಕ್ಕೂ ಕೂಡ 12ನೇ ಶತಮಾನದಲ್ಲಿ ಮಹಾನುಭಾವ ಬಸವಣ್ಣನವರು ಅನುಭವ ಮಂಟಪದ ಮೂಲಕ ಈ ಜಗತ್ತೇ ಕಣ್ತೆರೆಯುವಂತೆ ಮಾಡಿದಂಥವ್ರು. ಸಮಾಜದ ನಿರ್ಮಾಣಕ್ಕಾಗಿ, ಮಹಿಳೆಯರ ಅಭ್ಯುದಯಕ್ಕಾಗಿ ಮತ್ತು ಜಗತ್ತಿನ ಎಲ್ಲ ಮಾನವ ಕೋಟಿ ಒಟ್ಟಾಗಿ ಬದುಕಬೇಕು ಅನ್ನುವಂಥ ಒಂದು ದೊಡ್ಡ ಸಂದೇಶವನ್ನು ಮತ್ತು ಮೌಢ್ಯತೆಯಿಂದ ಈ ಜಗತ್ತಿನ ಜನರನ್ನು ಕಣ್ತೆರಿಸುವಂತೆ ಮಾಡಬೇಕು ಅಂತಕ್ಕಂಥ ದೊಡ್ಡ ಸಂದೇಶವನ್ನು ಕೊಟ್ಟಂಥವ್ರು ಮಹಾನುಭಾವ ಬಸವಣ್ಣವರು. ಮೌಢ್ಯತೆಯಲ್ಲಿ ಇರ್ತಕ್ಕಂಥ ಜನರನ್ನ ಬೆಳಕಿನಂತ ಕರ್ಕೊಂಡು ಹೋಗ್ಲಿಕ್ಕೆ ಇವರ ವಚನಗಳು ದೊಡ್ಡ ಪ್ರೇರಣೆ ಕೊಟ್ಟಂಥದ್ದು. ಮತ್ತು ಇದ್ರ ಜೊತೆಗೆ ಕುವೆಂಪು ಅವ್ರ ಬಗ್ಗೆ ಉಲ್ಲೇಖ ಹೇಳ್ತಾರೆ. ಕುವೆಂಪು ಅವರು ಕೂಡ ಜ್ಞಾನದ ಶಿಕ್ಷಣಕ್ಕಾಗಿ ಅವರು ಮಹಾನುಭಾವ ಬಸವಣ್ಣನವರ ತತ್ವ ವಿಚಾರಗಳನ್ನು ಅವರ ಸಾಹಿತ್ಯ ಎಲ್ಲ ಪ್ರಕಾರಗಳಲ್ಲೂ ಕೂಡ ಅವರು ಮೌಢ್ಯತೆಯನ್ನು ತೊಲಗಿಸಬೇಕು. ಈ ಭಾರತ ದೇಶದ ಶತ್ರು, ಮೊದಲನೇ ಶತ್ರು ಯಾವುದು ಅಂತ ಹೇಳಿದ್ರೆ ಮೌಢ್ಯತೆ ಅಂತಕ್ಕಂಥದ್ದನ್ನ ಕುವೆಂಪು ಅವರು ಸಾಹಿತ್ಯ ಪ್ರಕಾರಗಳಲ್ಲಿ ಈ ಜಗತ್ತಿಗೆ ಕೊಟ್ಟಂಥವ್ರು.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಮಂಡಿಸಿದಂಥ ಬಜೆಟು ಮೇಲ್ನೋಟಕ್ಕೆ ಭಾಳ ಚೆನ್ನಾಗಿದೆ. ಬಟ್ ಡೀಪಾಗಿ ನೋಡಿದರೆ ಅದರಲ್ಲಿ ಏನೋ ಜಾದೂ ಇದಂಥರ ಕಾಣ್ತಾ ಇದೆ. ಬಹುಶಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾರತದ ಇತಿಹಾಸದಲ್ಲೇ ಹೈಯೆಸ್ಟು ಬಜೆಟ್ ನೀಡಿದಂಥ ಒಂದು ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೋದು. ಕರ್ನಾಟಕದಲ್ಲಿ ಸುಮಾರು 17 ಸಲ ಫೈನಾನ್ಸ್ ಮಿನಿಸ್ಟರ್ ಆಗಿ ಆ ಅನುಭವ ಇದೆ. ಬಹುಶಃ ಭಾರತ ದೇಶದಲ್ಲಿ ಇಷ್ಟೊಂದು ಮಟ್ಟದ ಒಂದು ಬಜೆಟ್ ನೀಡುವಂಥ ಒಂದು ವಿತ್ತಮಂತ್ರಿ ಯಾರೂ ಇರಲಿಕ್ಕಿಲ್ಲ ಕಾಣುತ್ತೆ ಬಹುಶಃ. ಸೊ ಅಂದರೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಅಂತೇಳಿ. ಮೊದಲನೇದಾಗಿ ನಾನು ಈ ಬಜೆಟ್ನಲ್ಲಿ ಫಸ್ಟು ಮನಸ್ಸು ನಾನು ಎಲ್ಲ ಸಬ್ಜೆಕ್ಟಲ್ಲಿ, ಯಾಕೆಂದರೆ ಭಾಳಷ್ಟು ಜನ ಅಗ್ರಿಕಲ್ಚರು, ಹಾರ್ಟಿಕಲ್ಚರು ಅದರ ಬಗ್ಗೆ ಭಾಳಷ್ಟು ಜನ ಮಾತಾಡಿದ್ದಾರೆ. ನಾನು ಒಂದು 2-3 ಪಾಯಿಂಟಲ್ಲಿ ನಾನು ಮಾತಾಡಬೇಕು. ನಾನು ಈ ಬಜೆಟ್ನ ಈ ಬುಕ್ಕಲ್ಲಿ ಫಸ್ಟು ಕೆಲವು ಪೇಜು ಕೇಂದ್ರ ಸರ್ಕಾರದ ಪಾಲು ನಮಗೆ ಸರಿಯಾಗಿ ಬಂದಿಲ್ಲ ಅಂಥೇಳಿ. ನಾನು ಯಾವುದೇ ಒಂದು ರಾಜಕೀಯ ಬಗ್ಗೆ ನಾನು ಮಾತನಾಡ್ದೆ, ಒಬ್ಬ ಕನ್ನಡಿಗನಾಗಿ ನಾನು ಮಾತನಾಡ್ತೇನೆ. ಏನಂದರೆ ನಮ್ಮ ಹಕ್ಕು, ಮೈ ಟ್ಯಾಕ್ಸ್ ಮೈ ರೈಟ್ಸು, ಅದು ಎಲ್ಲರೂ ಒಕ್ಕಲಿಂದಾಗಿ ನಾವು ತಗೊಳ್ಳಬೇಕಾಗ್ತದೆ. ಕೆಲವು ಫೈನಾನ್ಸ್ ಕಮಿಷನಲ್ಲಿ ಡಿಫರೆನ್ಸ್ಗಳು ಬರ್ತಾನೆ ಇದೆ. 14th finance ಕಮಿಷನ್ಗೂ 15th finance ಕಮಿಷನ್ಗೂ ಭಾಳ ಒಂದು ವ್ಯತ್ಯಾಸ ಇದೆ. ನಮಗೆ ಬರಬೇಕಾದಂತಹ ಪಾಲು ಬರ್ತಾ ಇಲ್ಲ. ಸುಮಾರು 59,000 ಕೋಟಿ ಚಿಲ್ಲರೆಯನ್ನು ಇನ್ನೂ ಸೆಂಟ್ರಲ್ನ ಪಾಲು ನಮಗೆ ಏನು ನಾವು ಕೊಟ್ಟಿದ್ದೆ ಅದನ್ನೇ ನಮಗೆ ಇನ್ನೂ ಬಂದಿಲ್ಲ ಅಂತೇಳಿ. ಇದು ಒಂದು ಗಂಭೀರದ ವಿಷಯ. ನಾವು ಅದರಲ್ಲಿ ಈಗೂ ಇದರಲ್ಲಿ ರಾಜಕೀಯಕ್ಕೆ ಸ್ವಲ್ಪ ಮಹತ್ವವನ್ನು ಕೊಡಬಹುದು. ಆದರೆ ಈ ಸರ್ಕಾರ ಅಂತ ಏನಲ್ಲ, ಈಗಿರುವ ಸರ್ಕಾರ ಕೇಂದ್ರ ಸರ್ಕಾರ ಅಲ್ಲ, ಈ ಹಿಂದೆ ಸರ್ಕಾರ ಕೂಡ ನಾವು ಸಣ್ಣ ಇರುವಾಗ ನೋಡ್ತಾ ಬಂದೇನೆ, ನಮಗೆ ಕೇಂದ್ರದಿಂದ ತಾರತಮ್ಯ ಸರಿಯಾಗಿ ನಮ್ಮ ಪಾಲು ಸಿಗುತ್ತಾ ಇಲ್ಲ ಅಂತ ಹೇಳಿ ಆ ಒಂದು ಚಿಕ್ಕ ನೋಡ್ತಾ ಇದ್ದೇನೆ. ಸೊ ಅದಕ್ಕೆ ಈ ಸರ್ಕಾರ ಆ ಸರ್ಕಾರನ ಬ್ಲೇಮ್ ಮಾಡೋ ಪ್ರಶ್ನೆ ಇಲ್ಲ, ನಮ್ಮ ಹಕ್ಕು ನಮಗೆ ಬರಬೇಕು. ಇದರಲ್ಲಿ ಮುಖ್ಯ ಪಾತ್ರ ನಮ್ಮ ಸಂಸದರು. ಮುಂದೆ ಬರುವ ಚುನಾವಣೆ ಕೂಡ ಅವರೊಂದು ಪ್ರತಿಜ್ಞಾ ಸ್ವೀಕಾರ, ನಮ್ಮ ಹಕ್ಕು ನಮಗೆ ಫಸ್ಟ್ ಬರಬೇಕು. ಯಾಕಂದರೆ ನಮ್ಮ ರಾಜ್ಯ ಇವತ್ತು ಕೂಡ ನಾನು ಮೊನ್ನೆ ನೋಡಿದ ಪ್ರಕಾರ below more than out of 6.5 crore ಪಾಪ್ಯುಲೇಷನಲ್ಲಿ 4 ಕೋಟಿಗೂ ಹೆಚ್ಚು ಇನ್ನೂ BPL below ಪಾರ್ಟಿಯಲ್ಲಿ ನಮ್ಮವರಿದ್ದಾರೆ. ಈ ವರಮಾನ ನಮಗೆ ಬರೋ ಹಕ್ಕು ಸರಿಯಾಗಿ ಬಂದರೆ ನಮ್ಮ ಪಾವರ್ಟಿ ಲೈನ್ ಇನ್ನಷ್ಟು ಕಡಿಮೆ ಮಾಡುವ ಒಂದಿದೆ. ಏನಂದರೆ ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ನಾವು ನೋಡಬೇಕಾಗಿರೋದು ಬಹುಶಃ ಮಹಾರಾಷ್ಟ್ರ, ದಕ್ಷಿಣ ಭಾರತದಲ್ಲಿ ಮಹಾರಾಷ್ಟ್ರ ನಂತರ ಅವ್ರದ್ದು ಮಹಾರಾಷ್ಟ್ರದ್ದು GST revenue ಕಮ್ಮಿ ಆಗ್ತಾ ಬಂದಿದೆ. Karnataka definitely there is a growing, ನಮ್ಮಲ್ಲಿ ಟ್ಯಾಕ್ಸು ಇನ್ಕಮ್ ಕೂಡ ಜಾಸ್ತಿ ಆಗ್ತಾ ಬಂದಿದೆ, ರೆವೆನ್ಯೂ ಜಾಸ್ತಿ ಆಗ್ತಾ ಬಂದಿದೆ. ಸೊ ಈ ಒಂದು ಸಮಸ್ಯೆಗೆ ಈಗ UP, Bihar ಅಥವಾ ಇನ್ನಿತರ ನಾಗಾಲ್ಯಾಂಡಲ್ಲಿ ನಾವು ಕೂಡ ₹1.71 ಕಟ್ಟುವ ಟ್ಯಾಕ್ಸಲ್ಲಿ ನಮಗೆ ಸಿಗುವುದು ಸುಮಾರು 60-61 ಪೈಸೆನ ವಾಪಸ್ ಬರ್ತಾ ಇದೆ. ಬಹಳ ವರ್ಷಗಳಿಂದ ನಮ್ಮ ಪಾಲು ಹೋಗ್ತಾನೆ ಇದೆ. ಯಾಕಂದರೆ UP ಒಂದು ಕೆಲವು ರಾಜ್ಯಗಳು ಅಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ, ಇನ್ನೊಂದು ಕೆಲವು ರಾಜ್ಯದಲ್ಲಿ ಪಾಪ್ಯುಲೇಷನ್ ಕಮ್ಮಿ ಇರುತ್ತೆ, ಮತ್ತು ಅವರ ಇನ್ಕಮ್ ಕಮ್ಮಿ ಜಾಸ್ತಿ ಇರುತ್ತೆ, ನಮ್ಮದು ಇನ್ನೊಬ್ಬರ ಇನ್ಕಮ್ ಕಮ್ಮಿ ಇರುತ್ತೆ. ಒಂದು ಸಮಾನತೆ ಮಾಡೋ ಉದ್ದೇಶದಿಂದ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಅದರ
ಸನ್ಮಾನ್ಯ ಸಭಾಪತಿಗಳೇ, ಸರ್ಕಾರ ಮಂಡಿಸಿರ್ತಕ್ಕಂಥ 24-25ರ ಆಯವ್ಯಯವನ್ನು ಸಂವಿಧಾನದ ಪ್ರಕಾರ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಸಂಸತ್ತಲ್ಲೂ ಇದ್ದವನು, ವಿಧಾನಸಭೆಯಲ್ಲೂ ಇದ್ದವನು, ಈಗ ವಿಧಾನ ಪರಿಷತ್ತಲ್ಲೂ ಕೂಡ ಇರ್ತಕ್ಕಂಥವನು. ಪರಿಸ್ಥಿತಿ ಇವತ್ತು ಎಲ್ಲವನ್ನು ಕೈ ಮೀರಿ ಹೋಗ್ತಕ್ಕಂಥದ್ದಕ್ಕೆ ನಾವೇ ಕಾರಣರಾಗ್ತಾ ಇದ್ದೀವಿ. ಬಹುಶಃ ಇಲ್ಲಿ ಯಾರು ಯಾರಿಗೂ ವೈರಿಗಳಿಲ್ಲ, ಇಲ್ಲಿ ಎದುರಾಳಿಗಳು ಅಷ್ಟೇ ನಾವು. ಆದರೆ ಪರಸ್ಪರ ವೈರಿಗಳ ರೀತಿ ನಾವಿದ್ದೀವಲ್ಲ, ಇದು ಸಂವಿಧಾನ ಪರವೋ ಸಂವಿಧಾನ ವಿರೋಧವೋ ಅಂತಕ್ಕಂಥದ್ದನ್ನು ನಾವು ನಮ್ಮ ನಮ್ಮಲ್ಲೇ ಯೋಚನೆ ಮಾಡ್ಕೋಬೇಕಾಗುತ್ತೆ. ನಮ್ಮ ನಮ್ಮಲ್ಲೇ ಯೋಚನೆ ಮಾಡ್ಕೋ. ಅದರಲ್ಲೂ ಈಗ 3-4 ದಿವಸಗಳಿಂದ ಇಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಹಾರವನ್ನು ನೋಡ್ತಾ ಇದ್ರೆ ನಾವು ಎಲ್ಲಿದ್ದೀವಿ ಅಂತಕ್ಕಂಥದ್ದು ಮರ್ತೇ ಬಿಟ್ಟು ನಾವು ಮಹಾತ್ಮ ಗಾಂಧಿನೂ ಮರ್ತು ಬಿಟ್ಟು, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಮಹಾತ್ಮ ಗಾಂಧಿ. ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ they ಭಗವಾನ್. ಭಗವಂತ, ಇಲ್ಲಿರೋರು ಎಲ್ಲರಿಗೂ ಸಬ್ಕೋ ಸನ್ಮತಿ they ಭಗವಾನ್. ನಮಗೆ ಸನ್ಮತಿ ಕೊಡದೆ ಹೋದರೆ ಜನತೆ ಅಧೋಗತಿಯಾಗಿ ಹೋಗ್ತೀವಿ. ನಮ್ಮಲ್ಲೇ ಸನ್ಮತಿ ಇಲ್ಲ ಅಂತಂದರೆ ಜನರಲ್ಲಿ ಯಾವ ಸನ್ಮತಿಯನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗುತ್ತೆ? ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಪಡೆದಂಥ ಸರ್ಕಾರ ಸಂವಿಧಾನ ದತ್ತ ಅಧಿಕಾರದಿಂದ ಮಂಡಿಸಿದಂಥ ಆಯವ್ಯಯವನ್ನು ಒಳ್ಳೆಯದನ್ನು ಸ್ವೀಕಾರ ಮಾಡಿ ಹೆಚ್ಚು ಕಡಿಮೆ ಆಗಿರೋದನ್ನು ತಿಳುವಳಿಕೆ ಕೊಡ್ತಕ್ಕಂಥದ್ದು ಈ ಸದನದ ಧರ್ಮ ಆಗಬೇಕು. ಬರೀ ವಿರೋಧಕ್ಕಷ್ಟೇ ವಿರೋಧ ಮಾಡುವುದು ಧರ್ಮ ಆಗಲಾರ್ದು, ಧರ್ಮ ಆಗಲಾರ್ದು. ಬಹಳ ಸಂತೋಷ ಅಂದರೆ ಸರ್ಕಾರದ್ದು ಸಂವಿಧಾನವನ್ನು ಓದು ಮತ್ತು ತಿಳುವಳಿಕೆ ಕೊಡ್ತಕ್ಕಂಥದ್ದು. 75 ವರ್ಷ ಮೀರಿದರೂ ಕೂಡ ಇವತ್ತು ನಮ್ಮ ಮಕ್ಕಳಿಗೆ, ಯುವಕರಿಗೆ ನೀನು ಯಾವ ಜಾತಿ ಅಂದ್ರೆ ಹೇಳ್ತಾನೆ, ನೀನು ಯಾವ ಧರ್ಮ ಅಂದ್ರೆ ಹೇಳ್ತಾನೆ, ನಿಮ್ಮ ಅಪ್ಪ ಯಾವ ಪಾರ್ಟಿ ಅಂದ್ರೂ ಹೇಳ್ತಾನೆ, ನಿಮ್ಮ ಮನೆಯಲ್ಲಿ ಏನದೆ ಅಂದ್ರೂ ಹೇಳ್ತಾನೆ. ನೀನು ಯಾವ ವ್ಯವಸ್ಥೆಯಲ್ಲಿ ಇದೆಯಾ ಅಂದರೆ ನಾನು ಜನತಂತ್ರ ವ್ಯವಸ್ಥೆಯಲ್ಲಿ ಇದ್ದೀನಿ ಅಂತ ಹೇಳಲಿಕ್ಕೆ ಅವನಿಗೆ ಗೊತ್ತಿಲ್ಲ.
ಸಭಾಪತಿಗಳೇ, 2024-25ರ ಆಯವ್ಯಯದ ಕೈಪಿಡಿ ಇವತ್ತು ನಮ್ಮ ಮುಂದಿದೆ. ನಮ್ಮ ಸದನದಲ್ಲಿ ರಾಜ್ಯಪಾಲರ ವಂದನಾ ನಿರ್ಣಯದ ಸಂದರ್ಭದಲ್ಲಿ ಬಜೆಟ್ ನೋಡ್ರಿ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿದ್ರು. ನಿಜವಾಗಿ ಪುಸ್ತಕ ಓಪನ್ ಮಾಡಿದ್ರೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಸಭಾಪತಿಗಳೇ. ಕಣ್ಣೀರು, ಕಣ್ಣಲ್ಲಿ ನೀರು ಬರುತ್ತೆ. ಆನಂದ ಬಾಷ್ಪ ಮತ್ತೆ ಕಣ್ಣೀರಿಗೆ ಬಹಳ ವ್ಯತ್ಯಾಸ ಇದೆ. ಕಡತ ತೆಗೆದು ನೋಡಿ, ಕಡತ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ. ಕಣ್ಣೀರು ನಿಜವಾಗಿ ಕಣ್ಣೀರೇ ಬಂತು. ಒಂದ್ ವೇಳೆ ಅವರ ಕಲ್ಪನೆಯಲ್ಲಿ ಆನಂದ ಬಾಷ್ಪ ಇದ್ರೆ ನನ್ಗಂತೂ ಆನಂದ ಬಾಷ್ಪ ನಮ್ಗೆ ಬಂದಿಲ್ಲ, ಇಡೀ ರಾಜ್ಯಕ್ಕೆ ಕಣ್ಣೀರೇ ಬಂದಂತ ಬಜೆಟ್ ಇದು. ಜ್ಞಾನದುದಯ ಭಾಗ್ಯದುದಯ ವೆಮಗೆ ನಿತ್ಯ ನೀಡಲಿ, ಒಂದೇ ತಾಯ ಮಕ್ಕಳೆಂಬ ಶುದ್ಧ ಭಾವ ಬೆಳೆಯಲಿ ಅನ್ನುವ ಭಾವನೆಯೊಂದಿಗೆ ಬೆಳೆದು ಬಂದವಳು ನಾನು. ಇವತ್ತು ಬಜೆಟ್ನಲ್ಲಿ ಇಡೀ ಬಜೆಟ್ 5 ಗ್ಯಾರಂಟಿಗಳ ಒಟ್ಟಿಗೆ ತಿರುಗಿದೆ. ಬಹುಶಃ ಈ ಗ್ಯಾರಂಟಿಗಳನ್ನ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ನೀವು ಕೊಟ್ಟಂತ ಶಕ್ತಿ ಯೋಜನೆ, ಪ್ರಾರಂಭದಲ್ಲೇ ಶಕ್ತಿ ಯೋಜನೆ ಕೊಟ್ಟರು. ಎಲ್ಲರೂ ಹೇಳಿದ್ರು ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಓಡಾಡ್ತಾರೆ, ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕಿಲ್ಲ. ಆ ಟೀಕೆಗೆ ನಾನು ಒತ್ತು ಕೊಡಲ್ಲ. ಬಹಳ ಖುಷಿ, ಅಪರೂಪಕ್ಕೊಮ್ಮೆ ಹೆಣ್ಮಕ್ಕಳಿಗೆ ಎಲ್ಲ ಕಡೆ ಓಡಾಡುವಂತ ಅವಕಾಶ ಸಿಕ್ತು. ಆದ್ರೆ ನಂಗೆ ಈ ಸರ್ಕಾರದ ದ್ವಂದ್ವ ನೀತಿ ಒಂದು ಅರ್ಥ ಆಗಲ್ಲ.
ರಾಮ ಮಂದಿರದಲ್ಲಿ ಶ್ರೀರಾಮಚಂದ್ರನ ಮಂದಿರ ಅಲ್ಲಿ ಆದಾಗ ಏನು ಅಯೋಧ್ಯೆಗೆ ಹೋಗ್ಬೇಕಾ? ಶ್ರೀರಾಮ ಮಂದಿರ ಅಲ್ಲೇ ಇದ್ದಾನ, ನನ್ನ ಗ್ರಾಮದಲ್ಲಿ ಇಲ್ಲವ, ನನ್ನ ಊರಲ್ಲಿ ಇಲ್ಲವ, ಅಲ್ಲಿ ದೇವಸ್ಥಾನ ಮಾಡಬಾರ್ದ, ಅಲ್ಲಿ ಪೂಜೆ ಮಾಡಬಾರ್ದ ಅಂತ ಹೇಳುವವರು. ಹಾಗಾದ್ರೆ ಮಂಜುನಾಥನನ್ನ ನೋಡ್ಲಿಕ್ಕೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾ? ಸುಬ್ರಹ್ಮಣ್ಯನನ್ನು ನೋಡ್ಲಿಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾ? ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ವೆಂಕಟರಮಣನ ಸ್ಥಾನಕ್ಕೆ ಹೋಗ್ಬೇಕಾ? ಅವರ ಊರಲ್ಲಿ ಇರ್ತದೆ. ಅವರ ಭಾವನೆ, ಅವರ ಚಿಂತನೆ, ಅವ್ರು ಹೋಗ್ತಾರೆ. ಆದ್ರಿಂದ ಈ ದ್ವಂದ್ವ ನೀತಿಯನ್ನ ನಾನು ಟೀಕೆ ಮಾಡ್ತೇನೆ ಈ ಸರ್ಕಾರದಲ್ಲಿ.
ಈಗಾಗಲೇ ವಿವರವಾದಂಥ ಅವರು ಏನು ಗಮನ ಸಲ್ಲಿದ್ದಾರೆ, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಈ ಮಾಗಡಿ ತಾಲೂಕಿನ ಕಲ್ಯಾ ಪಂಚಾಯಿತಿ ವ್ಯಾಪ್ತಿಯ ಹುಜುಗಲ್ನ ಗ್ರಾಮದಲ್ಲಿ ಇರುಳಿಗೆ ಸಮುದಾಯದ ಜನರು 98 ಸರ್ವೆ ನಂಬರ್ನಲ್ಲಿ ಗೋಮಾಲ ಜಮೀನದು ಬೆಟ್ಟದ ಮೇಲೆ ಗುಡಿಸಲು ಕಟ್ಟಿಕೊಂಡು 11 ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. 11 ಕುಟುಂಬಗಳ ಪೈಕಿ 4 ಕುಟುಂಬಗಳವರು 94C ಅರ್ಜಿ ಸಲ್ಲಿಸಿರ್ತಾರೆ. ಆದರೆ ಬೆಟ್ಟದ ಮೇಲೆ ರಸ್ತೆ, ಕುಡಿಯುವ ನೀರು, ಇತರ ಮೂಲಭೂತ ಸೌಲಭ್ಯಗಳು ಕಲ್ಪಿಸಲಿಕ್ಕೂ ಸಾಧ್ಯವಾಗದ ಕಾರಣ ಮಂಜೂರಾತಿ ಮಾಡಿರೋದಿಲ್ಲ 4 ಕುಟುಂಬಗಳಿಗೆ. ಸದರಿ ಕುಟುಂಬಗಳಿಗೆ ನಿವೇಶನ ಕಲ್ಪಿಸುವ ಸಲುವಾಗಿ ಆ 98 ಸರ್ವೆ ನಂಬರ್ನಲ್ಲಿ ರಸ್ತೆಗೂ ಹೊಂದಿಕೊಂಡಿರ್ತಕ್ಕಂಥ 20 ಗುಂಟೆ ಜಮೀನು ಈಗಾಗಲೇ ನಿವೇಶನ ಮಂಜೂರಾತಿ ಮಾಡೋದಕ್ಕೆ ಗುರುತಿಸಿದ್ದಾರೆ. ಅದೀಗಾಗಲೇ ಅಸಿಸ್ಟೆಂಟ್ ಕಮಿಷನರ್ಲಿಂದ ರಿಪೋರ್ಟು ಜಿಲ್ಲಾಧಿಕಾರಿಗಳಿಗೆ ಹೋಗಿದೆ. ಆದಷ್ಟು ತೀವ್ರದಲ್ಲಿ ಜಿಲ್ಲಾಧಿಕಾರಿಗಳಿಂದ ಆ 20 ಗುಂಟೆಯಲ್ಲಿ 11 ಕುಟುಂಬಗಳಿಗೆ ಅವರಿಗೆ ನಿವೇಶನ ಹಂಚಿಕೆ ಮಾಡಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಇವು 11 ಕುಟುಂಬಗಳಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು, ಅವರಿಗೆ ಮಕ್ಕಳಿಗೆ ಶಿಕ್ಷಣ ನೀಡುವಂಥದ್ದು ಇರ್ಬೋದು, ಮತ್ತು ಕುಡಿಯೋ ನೀರು, ರಸ್ತೆ ಎಲ್ಲವನ್ನು ಸೌಲಭ್ಯಗೊಳಿಸ್ತಕ್ಕಂಥ ಒಂದು ಕ್ರಮ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ.
ಮೂಲದಲ್ಲೇ ಅಲ್ಯೂಮಿನಿಯಂ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಏನು ಜಿಯಾಲಜಿಸ್ಟ್ ಇದ್ದಾರೆ ಮತ್ತು ಅಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಕೂಡ ಒಂದು ಒಪಿನಿಯನ್ಗೆ ಏನು ಬಂದಿದ್ದಾರೆ ಅಂದರೆ, ಬಹುಶಃ ಬಾಕ್ಸೈಟ್ ಓರ್ ಇರ್ಬೋದು ಕೆಳಗಡೆ, ಹಾಗಾಗಿ ಅಲ್ಯೂಮಿನಿಯಂ ಜಾಸ್ತಿ ಬರ್ತಾ ಇದೆ ಅಂತ. ಆದರೆ ಯಾವಾಗಿಂದ ಜಾಸ್ತಿ ಬರ್ತಾ ಇದೆ, ಅದು ಈ ಏನು ಡ್ರೈನೇಜ್ ವಾಟರ್ ಸೇರೋದ್ರಿಂದ ಮಾತ್ರ ಈ ಥರ ಅಲ್ಯೂಮಿನಿಯಂ ಜಾಸ್ತಿ ಆಗಿದೆ ಅನ್ನೋ ವಿಷಯಗಳು ಇನ್ನೂ ಕನ್ಕ್ಲೂಷನ್ ಸ್ಟೇಜಲ್ಲಿದೆ. ತಾವು ಹೇಳಿದಾಗೆ ಇದು ಸರಿ ಇದೆ. ಈಗ ಏನು ರಸ್ತೆ ಅಗಲೀಕರಣದಲ್ಲಿ ಏನು ಭೂಮಿಯನ್ನು ನಾವು ಅನಲೈಸ್ ಮಾಡಿದಾಗ ಅದರಲ್ಲಿ ಅಲ್ಯೂಮಿನಿಯಂ ಕಂಟೆಂಟ್ ಜಾಸ್ತಿ ಇದೆ. ಆದರೆ ಅಲ್ಯೂಮಿನಿಯಂ ನೀರಿನಲ್ಲಿ ಡೈರೆಕ್ಟಾಗಿ ಡಿಸಾಲ್ವ್ ಆಗುತ್ತಾ ಅಂತ ನಾವು ಯೋಚನೆ ಮಾಡಿದರೆ ಆ ಥರದ ನೇಚರ್ ಇಲ್ಲ. Because ಅದು ಕಂಬೈನ್ಡ್ ಫಾರ್ಮಲ್ಲಿರುತ್ತೆ, Al2O3 ಆಗಿರುತ್ತೆ. ಹಾಗಾಗಿ ಚರ್ಚೆಗಳು ನಡೀತಾ ಇದೆ. ಸನ್ಮಾನ್ಯ ಸದಸ್ಯರು ಅರುಣ್ ಅವರು ಹೇಳಿದಾಗೆ ಇದಕ್ಕೆ ಮುಂದಿನ ಏನು ಶಿವಮೊಗ್ಗದಿಂದ ಮುಂದಕ್ಕೆ ಹಳ್ಳಿಗಳಲ್ಲಿ ಈಗೇನು ಮನೆ ಮನೆಗೆ ನೀರನ್ನು ಕೊಡ್ತಾ ಇದ್ದಾರೆ, ಅಲ್ಲಿ ಹೋಗಿ ನೀರನ್ನು ಹಿಡಿದ್ರೆ ಅದರಲ್ಲಿ ಸ್ಮೆಲ್ ಓಡರ್ ಇರುತ್ತೆ, ಕಲರು ಕೂಡ ಅಷ್ಟು ಏನು ಟ್ರಾನ್ಸ್ಪರೆಂಟ್ ಕಲರ್ ಇರೋದಿಲ್ಲ, ಒಂದು ರೀತಿ ಯೆಲ್ಲೋಯಿಶ್ ಕಲರ್ ಇರುತ್ತೆ. ಹಾಗಾಗಿ ಈ ಕಲುಷಿತ ನೀರು ಭೂಮಿಗೆ, ನೀರಿಗೆ, ನದಿಗೆ ಸೇರಿದಾಗೆ ಏನು ಮಾಡ್ಬೋದು ಅನ್ನೋದನ್ನು ಸ್ವಲ್ಪ ಭಾಳ ನಾವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗುತ್ತೆ. ಅದು ಅತ್ಯಂತ ಅವಶ್ಯಕತೆ ಇದೆ ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಸತೀಶ್. ಸತೀಶ್.
ಅವರೇ, ನಾನು ಸ್ಟಡಿ ಮಾಡಿದ್ದು ಮೂರು report. Action plan for rejuvenation of river Tungabhadra, January 2019. ಆಮೇಲೆ KPSC ಅವರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ನವಂಬರ್ 2023 ಒಂದು ಮಾಡಿದ್ದಾರೆ ರಿಪೋರ್ಟು. ನಾನು ಒಂದೇ ಒಂದು ನನಗೆ ಡೌಟ್ ಏನಂದರೆ, ಸಚಿವರು ಈಗ ಹೇಳಿದರು ಅಲ್ಯೂಮಿನಿಯಂ ಕಾನ್ಸಂಟ್ರೇಷನ್ ಎದಕ್ಕೆ ಜಾಸ್ತಿ ಆಗುತ್ತೆ ನೀರಲ್ಲಿ ಅಂತ. ನಾನು I beg to differ with your explanation. Aluminium cannot be leached out or it can, because you are widening the road, aluminium concentration doesn't increase in the water. There is no aluminium in Western Ghats, ಈ ಕಡೆ, ಈ Chikkamagaluru side. It's only iron ore, magnetite. ಇದರಲ್ಲಿ ನಾನು ಒಂದು ಸ್ವಲ್ಪ ನಿಮ್ಮ ಹತ್ರ ಡಿಫರ್ ಮಾಡ್ತೀನಿ, ಬಟ್ ನಾನು ಕರೆಕ್ಟ್ ಮಾಡ್ಕೊಂತೀನಿ ತಪ್ಪಿದ್ದರೆ. ನಂದು ಈ 2019 ಇದರಲ್ಲಿ ಸಭಾಪತಿಯವರೇ, ರಿಪೋರ್ಟಲ್ಲಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ರಿಪೋರ್ಟಲ್ಲಿ ಮೇಜರ್ಲಿ ಇವರು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ದಾರೆ. ಒನ್ is sewage treatment, ಇನ್ನೊಂದು ಇಂಡಸ್ಟ್ರಿಯಲ್ ಎಫ್ಲೂಯೆಂಟ್. ಇನ್ನು ಐದು ಇದ್ದಾವೆ, ಬಟ್ ಇವೆರಡೇ ಮೇನ್ ನಾನೀಗ ಮಾತಾಡ್ತಾ ಇರೋದು. ಈ ಆ್ಯಕ್ಷನ್ ಪ್ಲ್ಯಾನಲ್ಲಿ ಏನಾಗಿದೆ ಅಂತ ನನಗೆ ಮಾಹಿತಿ ಸಿಕ್ಕಿಲ್ಲ. ತಾವು ದಯವಿಟ್ಟು ಸ್ವಲ್ಪ ನನಗೆ ಕೊಟ್ಟರೆ ಈ ಆ್ಯಕ್ಷನ್ ಪ್ಲ್ಯಾನ್ ಪ್ರಕಾರ ಆಗಿದೆ ಇಲ್ಲ ಅಂತ. Major cause of pollution, water pollution in Tungabhadra is two main reasons, ಸಭಾಪತಿಯವರೇ: untreated sewage ಮತ್ತು ಇಂಡಸ್ಟ್ರಿಯಲ್ ಎಫ್ಲೂಯೆಂಟ್ಸ್. ಅನ್ಟ್ರೀಟೆಡ್ ಸಿವೇಜಲ್ಲಿ ಏನು ಮಾಡ್ತಾ ಇದ್ದಾರೆ? Either partially treated or fully untreated ನೀರಲ್ಲಿ ಬಿಡ್ತಾ ಇದ್ದಾರೆ.
ಏನು ಮಾಡ್ಬೇಕು ಹೇಳಿ ಈಗ?
ಅದಕ್ಕೆ ಫಸ್ಟ್ ಆಫ್ ಆಲ್ ಎಲ್ಲದರಲ್ಲಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡಬೇಕು, ನಂಬರ್ 1. ನಂಬರ್ 2, ಕಡ್ಡಾಯವಾಗಿ ಎಲ್ಲ sewage treatment plant should be followed by a tertiary STP. Tertiary STP ಮಾಡಿದರೆ the water which comes out of tertiary STP comes as close to drinking water as possible. In fact ಸಿಂಗಾಪುರಲ್ಲಿ ಬೇರೆ ಕಡೆ ಎಲ್ಲ ಟರ್ಷರಿ STPಯಿಂದನೇ ಮತ್ತೆ ವಾಟರ್ ರೀಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. That is one. Industrial effluents. Industrial effluent ನಾನು ಚಿಕ್ಕ ಸಣ್ಣವರಿದ್ದಾಗಿಂದ ಕೇಳ್ತಾ ಇದ್ದೀನಿ, ಈ ಹರಿಹರ ಪಾಲಿಫೈಬರ್ಸಿಂದು ಪೊಲ್ಯೂಷನ್ದು. ಇನ್ನವರಿಗೆ ಮೊನ್ನೆ ನಾನು ರಾಣೆಬೆನ್ನೂರವ್ರು ಯಾರೋ ಶಾಸಕರು ಸಿಕ್ಕಿದ್ರು, ಅವರು ಹೇಳ್ತಿದ್ರು ಇನ್ನವರಿಗೆ ಆ ಪ್ರಾಬ್ಲಮ್ ಸಾಲ್ವೇ ಆಗಿಲ್ಲ. ಅದೇನು ಅಲ್ಲಿ ಗ್ರಾಸಿಮ್ ಇಂಡಸ್ಟ್ರೀಸ್ ಏನು ವಾಟರ್ ಎಫ್ಲೂಯೆಂಟ್, ಅನ್ಟ್ರೀಟೆಡ್ ಎಫ್ಲೂಯೆಂಟ್ ಬಿಡ್ತಾ ಇದ್ದಾರೆ. ಅದರಿಂದ ಅದೊಂದು ಸಭಾಪತಿಯವರೇ, ಒಂದು ಲಾಸ್ಟ್ ಒಂದು 2 ನಿಮಿಷ. ನನ್ನ ಸಜೆಷನ್ ಏನು ಇದಂದರೆ, ಒಂದು ಹೋಲಿಸ್ಟಿಕ್ ಅಪ್ರೋಚ್ ತಗೊಳ್ಬೇಕು ಇದಕ್ಕೆ. ಒನ್ ವಾಟರ್ ಕ್ವಾಂಟಿಟಿ ತುಂಗಭದ್ರಾ ನದಿಯಲ್ಲಿ ಎವ್ರಿ ಇಯರ್ ರೆಡ್ಯೂಸ್ ಆಗ್ತಾ ಇದೆ. ನಾವು ಅಲ್ಲಿ green cover where Tunga and Bhadra originates, green cover increase ಮಾಡಬೇಕು. ಆ ಗ್ರೀನ್ ಕವರ್ ಇನ್ಕ್ರೀಸ್ ಮಾಡಿದಾಗೆ ಸಿಂಗಲ್ ಸ್ಪೀಸೀಸ್ ಪ್ಲಾಂಟೇಶನ್ ಮಾಡಬಾರ್ದು. ಆದಷ್ಟು ಆ ಶೋಲಾ ಫಾರೆಸ್ಟ್ನ ರೆಪ್ಲಿಕೇಟ್ ಮಾಡಬೇಕು ವೆಸ್ಟರ್ನ್ ಘಾಟ್ಸಲ್ಲಿ. ಆಮೇಲೆ ನಂಬರ್ 2, ಟರ್ಷರಿ STP ಒಂದು ಹೇಳಿದ್ದೆ.